ಖಸಾಯಿಖಾನೆಗೆ ಸಾಗಿಸುತ್ತಿದ್ದ 28 ಗೋವುಗಳ ರಕ್ಷಣೆ, ತಪ್ಪು ಅರ್ಥದಿಂದ ಮೂರು ಕಾರುಗಳ ಗ್ಲಾಸ್ ಪುಡಿ ಪುಡಿ. ಹೈದರಾಬಾದ್ನಿಂದ ಬೆಂಗಳೂರಿನತ್ತ ಕಂಟೈನರ್ನಲ್ಲಿ ಅಕ್ರಮವಾಗಿ 28 ಗೋವುಗಳನ್ನು ಖಸಾಯಿಖಾನೆಗೆ ಸಾಗಿಸುತ್ತಿದ್ದಾರೆಂಬ ಮಾಹಿತಿ ಮೇರೆಗೆ ಗೋರಕ್ಷಕ ಮುಖಂಡರು ಮತ್ತು ಹಿಂದೂಪರ ಸಂಘಟನೆಗಳು ರಾಷ್ಟ್ರೀಯ ಹೆದ್ದಾರಿ 69ರ ಹಾರೋಬಂಡೆ ಬಳಿ ಕಂಟೈನರ್ ಅನ್ನು ತಡೆದು ಗೋವುಗಳನ್ನು ರಕ್ಷಣೆ ಮಾಡಿದ್ದಾರೆ. ಘಟನಾ ವೇಳೆ ಸ್ಥಳಕ್ಕೆ ಗ್ರಾಮಾಂತರ ಪೊಲೀಸರು ಧಾವಿಸಿ ಪರಿಶೀಲನೆ ನಡೆಸಿದರು. ಈ ವೇಳೆ ರಸ್ತೆ ಮೇಲೆ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಹಿಂದಿನಿಂದ ಬಂದ ಕೆಲವು ವಾಹನ ಚಾಲಕರು ಸಂಚಾರ ತೊಂದರೆ ಕುರಿತು ಪ್ರಶ್ನಿಸಿದಾಗ ತಪ್ಪು ಅರ್ಥ ಮಾಡಿಕೊಂಡ ಕೆಲ ಗೋರಕ್ಷಕರು ಇವರೇ ಗೋವುಗಳ ಸಾಗಾಟಗಾರರು ಅಂತ ಭಾವಿಸಿ ಕಲ್ಲು ಹಾಗೂ ದೊಣ್ಣೆಗಳಿಂದ ಹಲ್ಲೆ ನಡೆಸಿ ಮೂರು ಕಾರುಗಳ ಗ್ಲಾಸ್ಗಳನ್ನು ಪುಡಿ ಪುಡಿ ಮಾಡಿದ್ದಾರೆ ಅಂತ ತಿಳಿದು ಬಂದಿದೆ. ಪೊಲೀಸರು ಘಟನಾ ಸ್ಥಳದಲ್ಲಿ ಪರಿಸ್ಥಿತಿಯನ್ನು ನಿಯಂತ್ರಿಸಿ ಗೋವುಗಳನ್ನು ಗ್ರಾಮಾಂತರ ಠಾಣೆಗೆ ಸಾಗಿಸಿದ್ರು. ನಂತರ ಅವುಗಳನ್ನು ಗೋಶಾಲೆಗೆ ರವಾನಿಸಲಾಗಿದೆ. ಈ ಘಟನೆ ಕುರಿತು ಚಿಕ್ಕಬಳ್ಳಾಪುರ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಜಿಲ್ಲಾ ಪೊಲೀಸ್ ಅಧೀಕ್ಷಕ ಕುಶಾಲ್ ಚೌಕ್ಸೆ ಅವರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ತನಿಖೆಯ ಬಗ್ಗೆ ಮಾರ್ಗದರ್ಶನ ನೀಡಿದರು. ಪೊಲೀಸರ ಪ್ರಾಥಮಿಕ ತನಿಖೆ ಪ್ರಗತಿಯಲ್ಲಿದ್ದು, ಘಟನೆಯಲ್ಲಿ ಯಾರ ತಪ್ಪು ಅನ್ನೋದು ತನಿಖೆಯ ಬಳಿಕ ಸ್ಪಷ್ಟವಾಗಲಿದೆ.
Chickballapur District, Chickballapur rural police station ಲಿಮಿಟ್ಸಲ್ಲಿ ಇವತ್ತು ಅರ್ಲಿ ಮಾರ್ನಿಂಗ್ ಅರೌಂಡ್ 4 ಗಂಟೆಗೆ ಹಾರೋಬಂಡಿ ಹತ್ರ ಸ್ವಲ್ಪ ಜನ ಕಾವು ಗೋರಕ್ಷಣೆ ಯಾರು ಮಾಡ್ತಾರೆ, ವಾಲಂಟಿಯರ್ಸ್ ವಗೇರ, ಅವ್ರಿಗೆ ಏನಾದರೂ ಮಾಹಿತಿ ಇತ್ತು.
ಇಲ್ಲಿ ಒಂದು ಸ್ವಲ್ಪ ಹೊತ್ತಾಗ ಬರ್ತಾಯಿತ್ತು.
ಸೊ ಅವರು ಒಂದು ಗಾಡಿ ಸ್ಟಾಪ್ ಮಾಡಿದ್ದಾರೆ. ಆ ಗಾಡಿಯಿಂದ
ಬರ್ತೈತೆ ಅಲ್ಲಿ.
ಫುಲ್ ಹಾಕಿದ್ದೀನಿ ಅದಕ್ಕೆ.
ಎಲ್ಲಿ ಬರ್ತದೆ ಹೇಳು?
28 ಹಸುಗಳು ಸಿಕ್ಕಿದೆ
ಸುಮ್ಮ
ಈಗ
ಅವರಿಗೆ.
ಸುಮ್ಮನೆ ಹೇಳಕ್ಕೆ ಹೋಗ್ಬೇಡ.
ಈಗ ಸರಿ ಹೋಯ್ತು.
ಮತ್ತು ಅವರು ಆ ಗಾಡಿ ಡ್ರೈವರ್ ವಗೇರಾಗೆ ಕ್ವಶನ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ.
ಆಯ್ತು, ಟಚ್ ಮಾಡೋದು
ಬಟ್ ಗಾಡಿ ಡ್ರೈವರ್ ಮತ್ತು
ಏನು ಆಡಬೇಕಂತ ಹೇಳ್ತೀಯಲ್ಲ ಅಲ್ಲಿ.
ಇಲ್ಲಿ ಕಾಣಬೇಕು ನನಗೆ ಕೇಳೋದು.
ಹೆಲ್ಪರ್ ಓಡಿ ಹೋಗಿದ್ದಾರೆ. ಆಮೇಲೆ ಪೊಲೀಸ್ಗೆ ಮಾಹಿತಿ ಬಂತು, ಪೊಲೀಸ್ ಅಲ್ಲಿ ಹೋಗಿದ್ದಾರೆ.
ಹ್ಞೂ, ಆಯಿತು.
ತೋ ನಮಗೆ ಒಬ್ಬರು ಅಲ್ಲಿ ಗಾಡಿಯಲ್ಲಿ, ಗಾಡಿ ಒಳಗಡೆ ಇತ್ತು ಒಬ್ಬರು ಆರೋಪಿ, ಅವರು ಸಿಕ್ಕಿದ್ದಾರೆ. ಮತ್ತು ಇವ್ರ ಪ್ರಕಾರ ಯಾರು ಗಾಡಿ ಸ್ಟಾಪ್ ಮಾಡಿದ್ದಾರೆ ಆ ಕೆಂಟರ್ಗೆ, ಅವ್ರ ಪ್ರಕಾರ ಅವ್ರ ಗಾಡಿಗೆ ಯಾರು ಬಂದು ಡಿಕ್ಕಿ ಮಾಡಿದ್ದಾರೆ, ಡ್ಯಾಮೇಜ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ ಗಾಡಿ, ಈ ಥರ ಅವರು ಹೇಳ್ತಾ ಇದ್ದಾರೆ ನಮಗೆ.
ಸರ್, ಘಟನೆ.
ಇವ್ರ ಪ್ರಕಾರ ಯಾರು ಗಾಡಿ ಸ್ಟಾಪ್ ಮಾಡಿದ್ದಾರೆ ಅವರು ಈ ಥರ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ ಕಿ ಸರ್, ಇವರದು ಗಾಡಿ ಈ ಕೆಂಟರ್ ಜೊತೆಗೆ ಅವ್ರದ್ದು ಫಾಲೋ ವೆಹಿಕಲ್ ಒಂದು ಬರ್ತಾ ಇತ್ತು ಕಿ ಯಾರು ಅವರಿಗೆ ಸ್ಟಾಪ್ ಮಾಡ್ತಾರೆ, ಅಡ್ಡ ಹಾಕ್ತಾರೆ, ಆ ಟೈಮ್ಗೆ ಅವರು ಏನಾದರೂ ಹೆಲ್ಪ್ ಮಾಡ್ತಾರೆ ಕೆಂಟರ್ದವರಿಗೆ. ಸೊ ಇವರು ಒಂದು ವೆಹಿಕಲ್ ಯೂಸ್ ಮಾಡಿದ್ದಾರೆ, ಇಟಿಯೋಸ್ ವೆಹಿಕಲ್. ಆ ಇಟಿಯೋಸ್ ವೆಹಿಕಲ್ಗೆ ಹಿಂದೆಯಿಂದ ಒಂದು ವರ್ನಾ ವೆಹಿಕಲ್ ಬರ್ತಾ ಇತ್ತು. ಆ ವರ್ನಾ ವೆಹಿಕಲ್ಗೆ ಡ್ಯಾಮೇಜ್ ಮಾಡಿ, ವರ್ನಾ ವೆಹಿಕಲ್ ಇಟಿಯೋಸ್ ವೆಹಿಕಲ್ಗೆ ಡ್ಯಾಮೇಜ್ ಮಾಡಿದ್ದಾರೆ. ಆಮೇಲೆ ಒಂದು ಸ್ಕಾರ್ಪಿಯೋ ವೆಹಿಕಲ್ ಹಿಂದೆಯಿಂದ ಬರ್ತಾ ಇತ್ತು. ಅವರು ಏನು ನಾರ್ಮಲ್ ಕರ್ನೂಲಿಂದ ಈ ಬೆಂಗಳೂರು ಕಡೆಗೆ ಬರ್ತಾ ಇತ್ತು. ಅವ್ರಿಗೆ ಏನಾದರೂ ಈ ಥರ ಆಯಿತು ಏನೋ ಆಕ್ಸಿಡೆಂಟ್ ವಗೇರ ಆಗಿದೆ. ಸೊ ಅವರು ಹೆಲ್ಪ್ ಮಾಡೋಕ್ಕೆ ಗಾಡಿ ಸ್ಟಾಪ್ ಮಾಡಿದ್ದಾರೆ. ಸೊ ಆಮೇಲೆ ಇವರಿಗೆ ಯಾರು ಕೆಂಟರ್ ಸ್ಟಾಪ್ ಮಾಡಿದ್ದಾರೆ ಅವ್ರಿಗೆ ಏನಾದರೂ ಡೌಟ್ ಬಂತು ಕಿ ಇವರು ಕೂಡ ಕಾವು ಟ್ರಾನ್ಸ್ಪೋರ್ಟರ್ಸ್ ಯಾರು ಇದ್ದಾರೆ, ಅವರಿಗೆ ಹೆಲ್ಪ್ ಮಾಡೋಕ್ಕೆ ಬಂದಿದ್ದಾರೆ. ಸೊ ಅವ್ರ ಗಾಡಿಗೆ ಕೂಡ ಸ್ವಲ್ಪ ಡ್ಯಾಮೇಜ್ ಮಾಡಿದ್ದಾರೆ ಅವರು. ಯಾವ ರೀತಿ ಅಟ್ಯಾಕ್ ಮಾಡಿದ್ದಾರೆ ಅಂದರೆ, ಇವರು
ಕಲ್ಲು, ದೊಣ್ಣೆ, ರಾಡು, ಮಾರಕಾಸ್ತ್ರ.
ಅದು ಇಲ್ಲ, ಏನಾದರೂ ಈ ಥರ ಏನು ಹೇಳಿಲ್ಲ ಅವರು. ಗಾಡಿ ಡ್ಯಾಮೇಜ್ ವಗೇರ ಆಗಿದೆ ಈ ಥರ ಹೇಳ್ತಾ ಇದ್ದಾರೆ. ಅವ್ರು ಹೇಗೆ ಥರ ಕಂಪ್ಲೇಂಟ್ ಕೊಡ್ತಾರೆ, ಆ ಥರ ರಿಜಿಸ್ಟರ್ ಮಾಡ್ತೀವಿ. ನಾವು ಎಲ್ಲರ ಜೊತೆ ಮಾತಾಡಿದ್ದೀವಿ. ಯಾರು ಕಾವು ವಿಜಿಲಾಂಟೇಸ್ ಯಾರು ಗಾಡಿ ಸ್ಟಾಪ್ ಮಾಡಿದ್ದಾರೆ, ಅವರ ಜೊತೆ ಕೂಡ ಮಾತಾಡಿದ್ದೀವಿ. ಅವ್ರದ್ದು ಕಂಪ್ಲೇಂಟ್ ತಗೊಳ್ತೀವಿ. ಒಂದು ಇಲ್ಲಿಗಲ್ ಟ್ರಾನ್ಸ್ಪೋರ್ಟೇಷನ್ ಆಫ್ ಕ್ಯಾಟಲ್ದು ಮತ್ತು ಆ್ಯನಿಮಲ್ ಕ್ರುಯಲ್ಟಿದು ಮತ್ತು ಸ್ಕಾರ್ಪಿಯೋದವ್ರ ಮೇಲೆ ಏನು ಡ್ಯಾಮೇಜ್ ಆಗಿದೆ, ಅವ್ರದ್ದು ಕೂಡ ಕಂಪ್ಲೇಂಟ್ ತಗೊಂಡು ಕ್ರಮ ತಗೊಳ್ತೀವಿ ಅವ್ರ ಮೇಲೆ.
ಸರ್.
ಸ್ಕಾರ್ಪಿಯೋದವ್ರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಮೋಸ್ಟ್ ಪ್ರಾಬಬ್ಲಿ ಇವರು ಯಾರು ಕಾವು ಪ್ರೊಟೆಕ್ಷನ್ ಬಗ್ಗೆ, ಹಸುಗೆ ಸಹಾಯ ಮಾಡೋಕ್ಕಾಗಿ ವಾಲಂಟಿಯರ್ಸ್ ಯಾರು ಇದ್ದಾರೆ, ಕಾವು ವಾಲಂಟಿಯರ್ಸ್, ಅವರು ಬೈ ಮಿಸ್ಟೇಕ್ ಅವರಿಗೆ ಏನಾದರೂ ಆಯಿತು ಕಿ ಇವರು ಕೂಡ ಟ್ರಾನ್ಸ್ಪೋರ್ಟರ್ಸ್ ಜೊತೆ ಭಾಗಿಯಿದ್ದಾರೆ, ಈ ಕಾರಣ ಬಗ್ಗೆ ಅವ್ರ ಮೇಲೆ ಏನಾದರೂ ಗಾಡಿ ಡ್ಯಾಮೇಜ್ ಮಾಡಿದ್ದಾರೆ ಅವರದು. ಸೊ ಡೆಫಿನೆಟ್ಲಿ ಇದು ಕೂಡ ತಪ್ಪಿದೆ ಅವರದು ಕಿ ಕಾನೂನು ಬಾಹಿರಾಗಿ ಈ ಥರ ಕೆಲಸ ಮಾಡಿದ್ದಾರೆ ಅವರು ಮತ್ತು ಪೊಲೀಸ್ಗೆ ಇನ್ಫಾರ್ಮ್ ಮಾಡಲಿಲ್ಲ. ಸೊ ಈ ಸ್ಕಾರ್ಪಿಯೋದವರು ಮೂರು ಜನ, ನಾಲ್ಕು ಜನ ಇತ್ತು ಗಾಡಿಯಲ್ಲಿ. ಅವರು ಏನು ಕಂಪ್ಲೇಂಟ್ ಕೊಡ್ತಾರೆ, ತೋ ಇವ್ರ ಮೇಲೆ ನಾವು ಕ್ರಮ ತಗೊಳ್ತೀವಿ ಕಾವು ವಾಲಂಟಿಯರ್ಸ್ ಮೇಲೆ. ಕಾರ್ದವರಿಗೆ ಕೂಡ ಇವರು ಹೇಳ್ತಾ ಇದ್ದಾರೆ, ಕಾವು ವಾಲಂಟಿಯರ್ಸ್ ಹೇಳ್ತಾ ಇದ್ದಾರೆ ಕಿ ನಾವು ಎರಡು ಗಾಡಿ ಯೂಸ್ ಮಾಡಿದ್ದೀವಿ, ಒಂದು ಇಟಿಯೋಸ್ ವೆಹಿಕಲ್ ಮತ್ತು ಒಂದು ಗ್ಲಾನ್ಸಾ ವೆಹಿಕಲ್. ಅವ್ರಿಗೆ ಇಟಿಯೋಸ್ ವೆಹಿಕಲ್ಗೆ ವರ್ಣ ಗಾಡಿಯಿಂದ ಡ್ಯಾಮೇಜ್ ಆಗಿದೆ. ಆಮೇಲೆ ಗ್ಲಾನ್ಸಾ ವೆಹಿಕಲ್ಗೆ ಕೂಡ ಯಾರು ಡ್ಯಾಮೇಜ್ ಮಾಡಿದ್ದಾರೆ. ಅವರ ಪ್ರಕಾರ ಯಾರು ಈ ಹಸು ಗಾಡಿ ಜೊತೆಗೆ ಯಾರು ಬರ್ತಾ ಇತ್ತು, ಅವರು ಡ್ಯಾಮೇಜ್ ಮಾಡಿದ್ದಾರೆ, ಈ ಥರ ಅವರು ಹೇಳ್ತಾ ಇದ್ದಾರೆ. ಬಟ್ ಅದು ಕನ್ಫರ್ಮ್ ಮಾಡಬೇಕು. ನಾವು CCTV ವಗೇರೆ ಎಲ್ಲ ಚೆಕ್ ಮಾಡಿ ಕನ್ಫರ್ಮ್ ಮಾಡ್ತೀವಿ. ವರ್ನಾ ಕಾರ್ ಈಗ ನಮಗೆ ಸಿಗಲಿಲ್ಲ. ಓನ್ಲಿ ನಮಗೆ ಯಾರು ಕಂಪ್ಲೇನೆಂಟ್ ಇದ್ದಾರೆ, ಅವರು ಹೇಳಿದ್ದಾರೆ ಕಿ it was a Verna car. ಅದನ್ನು ನಾವು CCTV camera ವಗೇರೆ ಎಲ್ಲ ಚೆಕ್ ಮಾಡಿ ಪತ್ತೆ ಮಾಡ್ತೀವಿ ಗಾಡಿ.
ಸರ್
ಅಂದರೆ ಮೊದಲು ಫಸ್ಟ್ ಅಲ್ವಾ ಸರ್, ತಾವು ಅವ್ರು ಹೇಳೋರಂಗೆ?
ಅವರ ಪ್ರಕಾರ ಇವರು ಒಂದು ಕೆಂಟರ್ ವೆಹಿಕಲ್ಗೆ ಸ್ಟಾಪ್ ಮಾಡಿದ್ದಾರೆ. ಇವರಿಗೆ ಮಾಹಿತಿ ಇತ್ತು ಕ್ಯಾಂಟರ್ ವೆಹಿಕಲಲ್ಲಿ ಹಸು ಇದೆ. ಅವರು ಕೆಂಟರ್ ವೆಹಿಕಲ್ಗೆ ಸ್ಟಾಪ್ ಮಾಡಿದ್ದಾರೆ. ಇಟಿಯೋಸ್ ವೆಹಿಕಲ್ಗೆ ಮುಂದೆ ಅಡ್ಡ ಹಾಕಿ, ಆ ಕೆಂಟರ್ ಮುಂದೆ ಅಡ್ಡ ಹಾಕಿ ಕೆಂಟರ್ಗೆ ಸ್ಟಾಪ್ ಮಾಡಿದ್ದಾರೆ ಇಟಿಯೋಸ್ ವೆಹಿಕಲಿಂದ. ಆಮೇಲೆ ಹಿಂದೆಯಿಂದ ಯಾವುದು ವರ್ಣ ವೆಹಿಕಲ್ ಬಂದು ಇವರ ಇಟಿಯೋಸ್ ವೆಹಿಕಲ್ಗೆ ಡಿಕ್ಕಿ ಮಾಡಿದ್ದಾರೆ, ಓಡಿ ಹೋಗಿದ್ದಾರೆ ಅಲ್ಲಿಂದ. ಆಮೇಲೆ ಒಂದು ಸ್ಕಾರ್ಪಿಯೋ ವೆಹಿಕಲ್ ಹಿಂದೆಯಿಂದ ಬಂದಿದೆ. ಸ್ಕಾರ್ಪಿಯೋ ವೆಹಿಕಲ್ದವರಿಗೆ ಏನಾದರೂ ಈ ಥರ ಅನಿಸುತ್ತೆ ಕಿ ಏನು ಆಕ್ಸಿಡೆಂಟ್ ಆಗಿದೆ, ಅವರು ಹೆಲ್ಪ್ ಮಾಡೋಕ್ಕೆ ಬಂದಿದ್ದಾರೆ ಇನ್ನೋಸೆಂಟ್ದವರು. ಬಟ್ ಈ ಕಾವು ಪ್ರೊಟೆಕ್ಟರ್ಸ್ ಯಾರು ಇದ್ದಾರೆ, ಅವ್ರಿಗೆ ಏನಾದರೂ ಈ ಥರ ಡೌಟ್ ಬಂತು ಕಿ ಇವರು ಕೂಡ ಕೆಂಟರ್ದವರ ಜೊತೆ ಇದ್ದಾರೆ, ಸೊ ಅವ್ರ ಗಾಡಿಗೆ ಡ್ಯಾಮೇಜ್ ಮಾಡಿದ್ದಾರೆ ಅವರು.
ಸರ್.